ಪ್ಲೀಸ್ ಎಲ್ಲರೂ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡಿ, ಹಾಗೆ ಅವರು ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀವಿ. ತಪ್ಪದೆ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ, ದಯವಿಟ್ಟು ಲೈಕ್ ಮಾಡಿ ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಹೋಗಮ್ಮ, ಉಣ್ಣಾಗ ಹೋಗು. ಉಂಡಂಗಿನ್ನ ಇಲ್ಲೇ ನಿಂತ್ಕೊಂಡಿದ್ಯಾ? ಹೋಗ್ಲೇ ನೀವು ಹೊಟ್ಟಸ್ತೈತೆ ಕಣಮ್ಮ, ಹೊಟ್ಟಸ್ತೈತೆ, ಜಜಲ್ ಮಾಡಮ್ಮ ಅಂದೆ. ನೀನೇ ನುಗ್ಗೆ ಸೊಪ್ಪು ಕಿತ್ಕೊಂಬಂದು ಬಗ್ಸಿ ಇವತ್ತೆಲ್ಲನ ಮಾಡೋಕ್ಕೆ ಹೇಳಿದಿ, ಇನ್ನೂ ಉಮ್ಮಂಗೆ ಇಲ್ಲ. ಮಾಡಿಕ್ಕಿದ್ದೀನಿ, ಹೋಗಿ ಉಣ್ಣು. ಸುಡ ಮುದ್ದೆ ತಿರ್ಗಾ ಆರಿ ಉಂಬಕ್ಕಾಗಲ್ಲ, ಹೋಗಮ್ಮ. ಅಮ್ಮ, ಭೀಮಾ ಊಟ ಮಾಡಿದಾನೋ ಇಲ್ಲ ಕಣಮ್ಮ, ಅದಕ್ಕೇ ನಾನು ಅವನಿಗೆ ನೋಡ್ತಾ ಇದ್ದೀನಿ. ಆ ಕಡೆಗೆ ಹೋದ ಬತ್ತಾನೆ ಅಂತ ನೋಡ್ತಾ ಇದ್ದೀನಿ ಉಂಬಕ್ಕೆ ಇಕ್ಕಕ್ಕೆ. ಅವಳು ಸರಿಯಾಗಿ ಅಡುಗೆ ಮಾಡಲ್ಲಲ್ಲಮ್ಮ, ಅದಕ್ಕೆ ಅವನ್ನ ಬಿಟ್ಟು ಹೆಂಗಮ್ಮ ಉಂಬಕ್ಕೆ ಮನ್ಸು ಬರುತ್ತೆ? ನನಗೆ ಊಟ ಮಾಡೋಕ್ಕೆ ಮನಸ್ಸೇ ಬರ್ತಾ ಇಲ್ಲ. ಅದಕ್ಕೆ ಅವನು ಬರಲಿ, ಊಟಕ್ಕೆ ಕರೆದಿಟ್ಟು ಅವನು ನಾನಿಬ್ಬರು ಊಟ ಮಾಡ್ತೀವಿ. ಪ್ಲೀಸ್ ಅಮ್ಮ, ಅವನು ಬರಲಿ ಅಂತ. ಅವನು ಉಮ್ಲಮ್ಮ, ನನಗೆ ಅವನು ಉಮ್ದಿಲ್ಲದಕ್ಕೆ ಅವನು ಊಟ ಮಾಡ್ತಾನೋ ಇಲ್ವೋ, ಇನ್ನು ಯಾವಾಗ ಉಂಡವನೋ ಇಲ್ವೋ ಅಂತೇಳಿ ನನಗೆ ಊಟ ಮಾಡೋಕ್ಕೆ ಆಗಲ್ಲ ಕಣಮ್ಮ. ಭೀಮ ಬರ್ಲಮ್ಮ. ಏ, ಯಾರ್ದು ತಲೆ ಕೆಡಿಸ್ಕೊಬೇಡ ಹೋಗಮ್ಮ. ಇವಾಗಿನ ಕಾಲ ಅಣ್ಣ ತಮ್ಮ ಮಕ್ಕಳು ಮರಿ ಅಂತೇಳಿ ಜಾಸ್ತಿ ತಲೆ ಕೆಡಿಸ್ಕೊಂಡು ಊಟ ಬಿಟ್ಕೊಂಡು ಅವ್ರು ಉಂಬ್ಲಿ ಇವ್ರು ಉಂಬ್ಲಿ ಅಂತಿದ್ರೆ ಅಷ್ಟೇ. ಯಾಕೆ ತಲೆ ಕೆಡಿಸ್ಕೊಬಾರ್ದು ಇವಾಗಿನ ಕಾಲದಾಗ. ನಾನು ಆಲೆ ಯಾಕೆ ತಲೆ ಕೆಡಿಸ್ಕೊಂಬಲ್ಲ. ನಾವು ಬದುಕು ಮಾಡೋರು ಉಂಡ್ರೇನೆ ಒತ್ತಿ ಸರಿಯಾಗಿ. ಆಲೆ ಇವಾಗ ಈ ನಡುವೆ ಯಾವ್ದು ತಲೆ ಕೆಡಿಸ್ಕೊಂಬಕ್ ಹೋಗಲ್ಲ. ಆಗಿದ್ದಾಗ್ಲಿ ಹೋಗಿದ್ದೋಗ್ಲಿ ಅಂತೇಳಿ ನಾನೇನಿಲ್ಲಮ್ಮ ತಾಯಿ. ಸುಮ್ಮನೆ ಉಣ್ತಾ ಇರೋದೇ, ಟೈಮ್ ಸರಿ ಒತ್ತಿ ಸರಿಯಾಗಿ ಉಂಡು ಬಿಡ್ತೀವಿ ನಾವು. ಹೊಲ್ದಾಗ ಹೊಲ್ದಾಗ ಮನೆ ಬದುಕು ಮಾಡೋರು ಮಕ್ಳ ಬಗ್ಗೆ ಆಗಲಿ ಯಾರ ಬಗ್ಗೆ ಆಗಲಿ ನಾವು ಯಾರು ತಲೆ ಕೆಡಿಸಮಲ್ಲ. ಉಂಬೋದು ಮಾತ್ರ ನಾನೇನಿಲ್ಲಮ್ಮ. ನಾನು ಉಂಬೋದು ಬಿಟ್ಟಿದ್ರೆ ಹಿಂಗಿರಕ್ಕಾಗ್ತಿರ್ಲಿಲ್ಲ, ಇಡತಿ ಕಾಯಿಲೆ ಕಸಲೆ ಆಗಿ ನೆಲೆ ಹಿಡಿಬೇಕಾಗಿತ್ತು. ನಾನು ಮಾತ್ರನ ಉಂಬೋದು ಮಾತ್ರ ಏನಿಲ್ಲ, ಮಣಿ ಸರ ಏರಿಸ್ದಂಗೆ. ಅಲ್ಲ, ನಾನು ಊಟ ಮಾಡ್ತೀನಿ, ಅವನು ಬರಲಿ ಕೇಳೋಣ ಉಣ್ಣೋ ಇಲ್ವೋ ಅಂತ ಹೇಳ ಅಷ್ಟೇನೆ. ಅವನು ಕೇಳೋಣ ಅಂತ. ತೀರಾನ ಅವನು ಹತ್ತು ಹೋಗಿದ್ದಾನ ಬಂದಾಗ ತೀರಾ ಕರ್ದಿಕ್ ಮಂಟಿ ಹೋಗಿ ಉಣ್ಣಾಗ ಅವ್ನು ಏಳತ್ತಿ ಬತ್ತಾನ ಏನ. ಯಾರನ್ನು ಕಾತ್ಕೊಂಡಿರ್ಬಾರ್ದು ಇವಾಗ. ಆಗ್ತಿದಂಗೆ ಬಿಸಿ ಬಿಸಿದು ಉಂಡು ಬಿಡ್ಬೇಕು. ಸುಮ್ಮನೆ ಇಕ್ಕೊಂಡು ಉಂಡ್ಬಿಟ್ರೆ ಮಾತ್ರ. ನಾನು ಏನಿಲ್ಲ, ಮುದ್ದೆ ಕಟ್ತಿದಂಗೆ ಸುಡ್ ಸುಡೋದೊಂದು ಚೆಂಡು ತಕೊಬಿಡ್ತೀನಿ. ಇಲ್ಲ ಅಂದ್ರೆ ನಾವು ಹಸುಗಳನ್ನೆಲ್ಲ ಹೊಡ್ಕೊಂಡು ಹೋಗಿ ಆ ಪಾಟಿ ಪಾಟ್ ಬಿದ್ದು ಓಟು ಪಾಟ್ ಬೀಳಕ್ಕೆ ಆಗ್ತಿರ್ಲಿಲ್ಲ. ನಾವು ಓಟು ಹೋಗಿ ಅಲ್ಲೆಲ್ಲ ಪಾಟ್ ಬೀಳೋದಕ್ಕೆ ಮತ್ತೆ ಇವಾಗ ನಾವು ಹೊಟ್ಟೆ ತುಂಬ ಉಂಡ್ಕೊಂಡು ಚೆನ್ನಾಗಿರೋದು. ಯಾರು ತಲೆ ಕೆಡ್ಸಬೇಡ, ನಾನೇನಿಲ್ಲಪ್ಪ, ನಾನು ಯಾರು ತಲೆ ಕೆಡ್ಸಮಲ್ಲ, ಸುಮ್ಮನೆ ಉಂಬದೇ ಹೋಗು, ಉಣ್ಣಾಗ ಹೋಗು. ಆಮೇಲೆ ತೀರ ಅವ್ನು ಬಂದಾಗ ಕರ್ದಾಗ ತೀರ ಎರಡು ಸೆಂಡ್ ಹೆಚ್ಚಾಗಿದ್ದಾವೆ, ಹೋಗು. ಇಕ್ಮಂತ ಅವ್ನಿಗೊಂದು ಸೆಂಡ್ ತೀರಾನ ಹೋದ್ನಪ್ಪ. ಬೊತ್ತನ್ ಕಣಮ್ಮ, ಎಲ್ಲೂ ಹೋಗಿಲ್ಲ, ಇಲ್ಲೆಲ್ಲ ಅಂಗಡಿ ತಕ್ಕೆಲ್ಲ ಯಾತ್ಕನ ಹೋದ್ನೇನ. ಅಲ್ಲ ಇದಂತ ಅಡಿ ಕರಿತೀನಿ. ಏ ಭೀಮಾ, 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 ಬಾ ಇಲ್ಲಿ. ಏಳು ಆಸೆ ತಮ್ಮನ ಮೇಲೆ ಬೋಲ ಆಸೆ ನಮ್ಮ ಸ್ನೇಹಂಗೆ. ತಮ್ಮ ಅಂದ್ರೆ ಜೀವ.
ನನ್ನೇನೆ ಅಕ್ಕ, ಯಾಕೆ?
ಏ ಬಾರ, ನಿನ್ನೆ ಕರಿತಾ ಇರೋದು ಯಾಕೆ ಅಂತ ಅಲ್ಲೇ ನಿಂತ್ಕೊಂಡು ಹೇಳ್ತಾ ಕೇಳ್ತಾ ಇದೀಯ?
ಯಾಕಕ್ಕ?
ಬಾ, ಬಸ್ಸಾರು ಮಾಡೈತೆ ಅಮ್ಮ, ನುಗ್ಗೆ ಸೊಪ್ಪಿನ ಬಸ್ಸಾರು ಭಾಳ ಚೆನ್ನಾಗೈತೆ, ಊಟ ಮಾಡೋಣ ಬಾ. ಮುದ್ದೆ ಮಾಡೈತೆ, ಎರಡು ಮುದ್ದೆ ಇದಾವೆ, ನಾನೊಂದು ಮುದ್ದೆ ನೀನೊಂದು ಮುದ್ದೆ ಉಂಬಕ್ಕಾಗುತ್ತೆ. ಬಾ ಬಾ, ಎಲ್ಲನ ಅಲ್ಲೇ ಆಗೈತಿ, ಸುಡಾ ಮುದ್ದೆ ಉಣ್ಣೋಗ್ರಿ ಅಂತ ಹೇಳಿ ಹೇಳ್ತಾ ಐತೆ ಅಮ್ಮಯ್ಯ. ಬಾ, ಊಟ ಮಾಡ್ ಬಾ.
ಊಟ ಮಾಡಿದೆ ಕಣೆ ಅಕ್ಕ ಅಲ್ಲೇ.
ಏನು ಬೇಡ ಬಿಡು.
ಏ, ಅವಳು ಮಾಡಿಲ್ಲ ಅಂಬದು ಗೊತ್ತು ಇನ್ನಾನ. ಹ್ಞೂ, ಈಗ ಆತನ ಮಿಕ್ಸಿ ಈಗ ಇನ್ನಾನ ಸರ್ ಅನ್ನಿಸ್ತಾ ಇದ್ಲು. ಹ್ಞೂ, ಯಾತತ್ ಮಾಡ್ತಾ ಇದ್ದಾಳೆ ಇನ್ನು? ಈಗ ಬಿಸಲ್ ಕೂಗಿಸ್ತಾ ಇದ್ಲು, ಏನು ಮಾಡ್ತಾ ಇದ್ದಾಳೆ ಏನೋ ಗೊತ್ತಿಲ್ಲ. ಇವತ್ತೇನೋ ಅಡುಗೆ ಮಾಡ್ತಾ ಇದ್ದಾಳೆ, ಬಾ ಸುಮ್ಮನೆ. ಹ್ಞೂ, ಉಣ್ ಬಾ. ಅವಳು ಎಷ್ಟೊತ್ತಿಗೆ ಬಾ ಮಾಡ್ತಾಳೋ ಏನೋ. ನೀನು ಹೊಟ್ಟೆ ಹಸ್ಕೊಂಡಿದ್ಯಾ ಅಂಬೋದು ಗೊತ್ತು. ಅವಳು ಆಲೇನೆ ಅಡುಗೆ ಮಾಡಿಲ್ಲ ಅಂಬೋದು ಗೊತ್ತು ಕಣ. ಈ ವಾರದಿಂದಲೂ ಅವಳು ಸರಿಯಾಗಿ ಅಡುಗೆ ಮಾಡಿಲ್ಲ ಮನೆಯಾಗೆ ಅಂಬೋದು ನನಗೆಲ್ಲ ಗೊತ್ತೈತಿ. ಹ್ಞೂ, ಅದಕ್ಕೆ ಬಾ. ಏನು ನೀ ಏನು ಅನ್ಕಂದಂಗೆ ಸುಮ್ಮನೆ ಉಣ್ ಬಾ ಇಲ್ಲಿ. ಸುಮ್ಮನೆ ಉಂಡ್ರೆ ಯಾವ್ದಿರೋದಿಲ್ಲ, ಬಾ ಉಣ್ ಬಾ.
ಇಲ್ಲ ಕಣೆ ಅಕ್ಕ, ಬೇಡ ಬೇಡ ಬಿಡು.
ಯಾಕೋ, ಯಾಕೆ ಬೇಡ? ಉಣ್ ಬಾ. ನಾವು ಕರಿಯರಾಗಕ್ಕೆ ಕರಿಯೋದೇನು ಬೇರೆ ಮನೆಗೆ ಉಣ್ತಾ ಇದೀಯಾ? ನಿನ್ನ ಮನೆಗೆ ಉಂಬಕೇನು ನಾವೇನು ಕರ್ ಕರ್ ದಿಕ್ಬೇಕಲ್ಲೋ? ಬಾ ಉಣ್ ಬಾ, ಯಾಕೆ ಬೇಡ ಅಂತೀಯ?
ಅಮ್ಮಯ್ಯ ಹೇಳಲಿಲ್ಲ ಉಣ್ ಬಾ ಅಂತೇಳಿ. ಅಮ್ಮ ಹೇಳಿದ್ರೆ ಮಾತ್ರ ಬರ್ತೀನಿ, ಅಮ್ಮ ಹೇಳಲಿಲ್ಲ ಅಂದರೆ ಬರಲ್ಲ.
ಅಮ್ಮ ಅಮ್ಮ ಅಮ್ಮ, ಹೇಳಮ್ ಭೀಮಿಗೆ ಹೋಗಿ ಊಟ ಮಾಡು ಅಂತ ಹೇಳಿ, ಮುದ್ದೆ ಐತಂತೆ. ಹೊಟ್ಟೆ ಉಂಬ್ಲೇಳು, ಹೊಟ್ಟೆ ಹಸ್ತಿದ್ರೆ ಎಲ್ಲ ನಾ ಸುಮ್ಮನೆ ಉಂಡ್ಬಿಡ್ಬೇಕು. ಉಂಡು ಹೊಟ್ಟೆ ತುಂಬಿಸ್ಕೆ ಮತ್ತೆ ಕಲಿಬೇಕು. ಹ್ಞೂ, ಎಲ್ಲ ನಾ ಸುಮ್ಮನೆ ಉಂಡು ಉಂಡ್ಬಿಡ್ಬೇಕು.
ಇಲ್ಲ ಕಣಮ್ಮ, ನೀನು ಹೋಗಿ ಊಟ ಮಾಡು ಅಂತ ಹೇಳೋವರೆಗೂ ನಾನು ಊಟ ಮಾಡಲ್ಲ.
ಯಾರು ಹೇಳಲ್ಲಪ್ಪ, ಹೋಗಿ ಉಣ್ಬೇಕು. ಹ್ಞೂ, ಪಾಡಿಗವರು ಏನು ಇನ್ನು ನೆಂಟ್ರ ಮನೇನೆ, ಇನ್ನು ನೆಂಟ್ರೆ ನೀನು? ಹಾಂ, ಏನು ನೆಂಟ್ರಾಗಿದ್ರೆ ಬಿಡಪ್ಪ ಅನ್ಬೋದಾಗಿತ್ತು. ಹೋಗಿ ಉಣ್ಬೇಕು ನಿನ್ನ ಮನೆಯಾಗ ನೀನು. ಹೋಗಿ ಉಣ್ಣೋಗು ಹೋಗು. ಹ್ಞೂ, ಬಿಸಿ ಮುದ್ದೆ ಮಾಡಿಕ್ಕಿದ್ದೀನಿ, ಹೋಗಿ ಉಣ್ಣೋಗು.
ಇತ್ಲ ತಿರ್ಕೊಂಡು ಹೇಳಮ್ಮ.
ಹೇಳ್ತಲ್ಲ ಬಾರೋ. ಹ್ಞೂ, ಇವನಂತೂ. ಹೋಗಪ್ಪ ಉಣ್ಣೋಗು ಹೋಗು. ಹ್ಞೂ, ಹೇಳ್ತಾ ಇದ್ನಲ್ಲ ಹೋಗು. ಇನ್ನು ನೆಂಟ್ರಲ್ಲ ಸುಮ್ಮನೆ ಇಕ್ಕೊಂಡು ಉಂಬತ್ ಕಲಿಬೇಕು, ಹೋಗು. ಹೊಟ್ಟಸ್ತಿರತ್ತಾಗೆಲ್ಲ ನಾ ತಿನ್ನೇ ಮಾಡೋಕ್ಕಾಗುತ್ತೆ.
ಸರಿ ಆಯಿತು, ಬಾರೆ ಅಕ್ಕ.
ಏನು ಮಾಡೋಣತ್? ಹ್ಞೂ, ನನಗೂ ಅಲ್ಲಿ ಮನಸ್ಸು ತಡಿಯಲ್ಲ. ಉಂಡ್ರು ಉಮ್ಲೇಡ್. ಹ್ಞೂ, ಚೆಂಡು ಮುದ್ದೆ ಹೆಚ್ಚಾಗೈತಿ. ಅಮ್ಮ ಏನು ಅಂಬಲ್ಲ, ನಾನು ಹೇಳಲಿಲ್ಲ. ಅಮ್ಮಗೆ ನಿನ್ನ ಮೇಲೆ ಬೋಲ ಆಸೆ ಗೊತ್ತೇ? ಹ್ಞೂ, ನಿಜವಾಗ್ಲೂ ಬೋಲೋ ಆಸೆ.
ಅಪ್ಪ, ಈ ಮನೆಗೆ ಬತ್ತಿದಂಗೆನೆ ಒಂಥರ ನೆಮ್ಮದಿ ಆಯಿತು ನನಗೆ. ಹ್ಞೂ, ಒಂಥರ ನೆಮ್ಮದಿ ಆದಂಗೆ ಆಯಿತು.
ಹೋಗ ಇಕ್ಕೆ ಬರ್ತೀನಿ ಇಬ್ರು ಉಂಬಾನ.
ಅಕ್ಕ, ಇಬ್ಬರೊಳಗೆ ಒಂದು ತೆಟ್ಟಾಗ ಉಂಬಾನ, ಅವಾಗ ಉಂಬ್ತಿದ್ವಲ್ಲ ಹಂಗೆ.
ಹ್ಞೂ, ಸರಿ ಆಯ್ತು ಹೇಳಿ, ಇಕ್ಕೆ ಬರ್ತೀನಿ ಕುಕ್ಕ. ಅಲ್ಲ, ನಾನು ಅಡುಗೆ ಮಾಡಿದ್ದೀನಿ, ಇಲ್ಲಿಗೆ ಬರೋದು ಊಟಕ್ಕೆ ನೋಡು. ಹ್ಞೂ, ಅವ್ರ ಮನೆಗೆ ಹೋಗಿರೋದ. ನಾನು ಮನೆಗೆ ಹೋಗಲ್ಲ, ಸುಮ್ಮನೆ ಹೊರಗೆ ಮಾತಾಡಿಸ್ಬೋದು ಅಂದ್ಕೊಂಡೆ. ಇವಾಗ ನೋಡು, ಹ್ಞೂ, ಹೋಗಿದ್ದ ಮನೆಯಕ್ಕೆ. ಹಾಂ, ನಾನು ಎಲ್ಲಿಗೆ ಹೋಗ್ತಾರೆ ಎಲ್ಲಿಗೆ ಹೋಗ್ತಾರೆ ಅಂತ ನೋಡಿದರೆ ನೋಡು ಹಿಂಗೆ ಮಾಡ್ತಾ ಇದ್ದಾರೆ. ಥೋ, ಎಂಥ ಕೆಲಸ ಆಯಿತು. ಇವರು ಇನ್ನು ಹೋಗ್ಬಿಟ್ರೆ ನಾನು ಏನಿಲ್ಲ. ಹ್ಞೂ, ಹೋಗಿ ಮುಂಚೆ ಜಲ್ ಜಲ್ದಿ ಅಡುಗೆ ಮಾಡ್ತೀನಿ. ಏನಕ್ಕೆ ಹೋಗ್ಯವ್ರು ಏನೋ, ನಾನಂತೂ ಒಳಗೆ ಕಾಲಿಕ್ಕಲ್ಲ, ನಾನಂತೂ ಹೋಗಲ್ಲ. ಹ್ಞೂ, ಈ ಮನೆಯಕ್ಕೆ ನಾನು ಕಾಲಿಕ್ಕಲ್ಲ. ನಾನಷ್ಟು ಛಲಗಾತಿ, ನಾನಷ್ಟು ಆಟಗಾತಿ. ಹ್ಞೂ, ನಾನಂತೂ ಏನಿಲ್ಲ. ಹ್ಞೂ, ನಾನು ಇಲ್ಲೋಡಿಲ್ಲಿ ನಾನು ಮನ್ಸು ಮಾಡಿದ್ರೆ ನಾನು ಏನು ಬೇಕಾದ್ರೂ ಮಾಡ್ತೀನಿ. ಮನ್ಸು ಮಾಡ್ದಿಲ್ಲದಕ್ಕಿಲ್ಲ ಅಷ್ಟೇ. ನಾನು ಇಲ್ಲೋಳು ಒಂದು ಈಟು ಏನಾರು ಮನ್ಸ್ಗೆ ಹಾಕಿಂದಿದ್ದೀನಿ ಅಂದರೆ ಅದ್ರ ಕಥೆನೇ ಬೇರೆ.
ಅಮ್ಮನ ಕೈ ಅಡುಗೆನೇ ಚಂದ ಕಣ ಅಕ್ಕ. ಹ್ಞೂ, ಸಾರು ಎಲ್ಲನ ಚೆನ್ನಾಗಿ ಮಾಡುತ್ತೆ. ನಮ್ಮ ಅಮ್ಮನ ಕೈ ರುಚಿ ಅಷ್ಟು ಇನ್ಯಾವುದು ಬರೋದಿಲ್ಲ. ಹ್ಞೂ, ಚೆನ್ನಾಗಿ ಮಾಡುತ್ತೆ ಸಾರು. ನಮ್ಮ ಅಮ್ಮನ ಕೈ, ನಮ್ಮ ಅಮ್ಮ ಮಾಡಿರೋ ಅಡುಗೆ ಉಂಡು ಎಷ್ಟು ದಿವಸ ಆಗಿತ್ತು. ಹ್ಞೂ, ಬಾಯೆಲ್ಲ ಕೆಟ್ಟಂಗಾಗಿತ್ತು ಕಣೆ ಅಕ್ಕ.
ನಮ್ಮ ಅಮ್ಮ ಮಾಡ್ದಂಗೆ ನನಗೂ ಮಾಡೋಕ್ಕೆ ಬರಲ್ಲ. ಹ್ಞೂ, ನಮ್ಮ ಅಮ್ಮ ಮಾಡ್ದಂಗೆ ನಾನು ಮಾಡಿದ್ರು ನಮ್ಮ ಅಮ್ಮನ ಕೈ ರುಚಿ ಅಷ್ಟು ಬರಲ್ಲ. ಹ್ಞೂ, ಚೆನ್ನಾಗಿ ಮಾಡೈತೆ ಬಸ್ಸ, ನನಗೆ ಎಷ್ಟು ಚೆನ್ನಾಗೈತೆ ಅಲ್ಲಿ. ಹ್ಞೂ, ಸೊಪ್ಪು ತಿನ್ನು, ಸೊಪ್ಪು ಅದು ತಿನ್ಕೊಂಡು ಈಗ ಸುಮ್ಮನೆ ಇಲ್ಲೇ ಬಂದು ಉಣ್ಣು. ಹ್ಞೂ, ಇಲ್ಲಿಗೆ ಬಂದು ದಿನಾನ ಬೆಳಗ್ಗೆ ಸಾಯಂಕಾಲ 9 ಕಲಿ ಮುದ್ದೆ ಮಾಡೋ ತಮ್ಮ. ದಿನ ತಿಂಡಿ ಪಂಡಿ ಏನು ಸ್ಯಾನೆ ಆತ ಮಾಡಲ್ಲ ಮುದ್ದೆ. ಹ್ಞೂ, ಮುದ್ದೆ ಉಂಡ್ರೆ ಯಾವ ಕಾಯಿಲೆನೂ ಇರಲ್ಲ. ಅಮ್ಮಯ್ಯರು ಬದುಕು ಮಾಡೋದಕ್ಕೆ ಹಂಗಿರೋದು. ಕೆಲಸ ಮಾಡ್ಕೊಂಡು ಹೊಟ್ಟೆ ತುಂಬ ಉಣ್ಕೊಂಡು ಹಂಗಿರೋದಕ್ಕೆ ಅವ್ರು ಇರೋದು. ಟೈಮಿಗೆ ಸರಿಯಾಗಿ ಉಣ್ಬೇಕು. ಏನಾನ ಆಗ್ಲೇಳು, ಯಾರು ಏನಾನ ಅನ್ಕೊಂಬ್ಲೇಳು, ಯಾವಳೇನಾನ ಮಾತಾಡ್ಕೊಂಬ್ಲೇಳು, ಯಾವಳ ಬಗ್ಗೆನೂ ತಲೆ ಕೆಡಿಸ್ಕೊಂಬಂಗೆ ಸುಮ್ಮನೆ ಓತು ಬಟ್ಟೆ ಟೈಮಿಗೆ ಸರಿಯಾಗಿ ಉಂಡ್ಬಿಡ್ಬೇಕು. ಮುಂದೆ ಕಾಯಿಲೆಗಳು ಕಿಕ್ಕೊಂಬ್ತವೆ. ಇವಾಗ ಟೈಮಿಗೆ ಸರಿಯಾಗಿ ತಿನ್ನಲಿಲ್ಲ ಅಂದರೆ ಮುಂದೆ ಅದು ಇದು ಏನಾದರೂ ಒಂದು ಕಾಯಿಲೆಗಳು ಬರ್ತವೆ.
ಸರಿ ಆಯಿತು ಅಕ್ಕ. ನನಗೆ ಹೊಟ್ಟೆ ಹಸ್ವಾಗಿತ್ತು, ಅವಳು ಮಾಡ್ತೀನಿ ಅಂದ್ಲು, ನಾನು ಅದಕ್ಕೆ ಉಂಬದೇ ಬೇಡ ಅಲ್ಲಿ ಅಂದ್ಕೊಂಡಿದ್ದೀನಿ.
ಉಣ್ಬೇಡ, ಸುಮ್ಮನಿರು, ತಲೆಗೆ ಹಾಕ್ಯಂಡು ಕಟ್ಕೊಂಬ್ಲಿ. ಇಷ್ಟು ದಿವಸ ಮಾಡ್ದಂಗೆ ಒಂದು ವಾರಗಟ್ಲೆ ಯಾರು ಅಡುಗೆ ಮಾಡಿರೋ, ಅಡುಗೆ ಮಾಡಲಿಲ್ಲ ಅಂದ್ರೆ ಯಾರು ತಾನೇ ಸುಮ್ಮನೆ ಇರ್ತಾರೆ ಹೇಳು? ಒಂದು ಹೊತ್ತು ಯಾರಾದರೂ ಊಟ ಮಾಡಲಿಲ್ಲ ಅಂದ್ರೆ ಯಾವ ಗಂಡಸ್ರು ಮನೆಯಾಗ ಯಾರೂ ಸುಮ್ಕಿರಲ್ಲ. ನನ್ನ ಗಂಡನೇ ಆಗ್ಲೇಳು, ಒಂದಿನ ಅಡುಗೆ ಮಾಡಲಿಲ್ಲ ಅಂದರೆ ಬೈತಾರೆ ಅಂತಂದ್ರಕ್ಕೆ ಇವಳು ವಾರಗಟ್ಲೆ ಅಡುಗೆ ಮಾಡಿಲ್ಲ ಅಂತಂದರೆ ಅವಳಿಗೆ ಗೊತ್ತಾಗಬೇಕು, ನಾನು ಯಾಕಪ್ಪ ಹಿಂಗೆ ಮಾಡಿದೆ, ಯಾಕಪ್ಪ ನಾನು ಹಿಂಗೆ ಇಂಥದ್ದೆಲ್ಲ ಮಾಡ್ಕೊಂಡೆ, ಸುಮ್ಮನಿದ್ರು ಇರ್ಬೋದಾಗಿತ್ತಲ್ಲ ಅಂತೇಳಿ ಅವಳಿಗೆ ಬುದ್ಧಿ ಬರ್ಬೇಕು ಕಣೋ. ಅವಳಿಗೆ ತಿಳಿಬೇಕು. ಅವಳಿಗೆ ತಿಳಿಯೋವರೆಗೂ ನೀನು ಏನು ಮಾತಾಡೋಕೆ ಹೋಗ್ಬೇಡ, ಏನು ಅಂಬಕ್ಕೆ ಹೋಗ್ಬೇಡ, ಅವಳು ಏನಾನ ಮಾಡ್ಕೊಂಬ್ಲೇಳು ಅಷ್ಟೇ. ಸುಮ್ಮನೆ ಇಲ್ಲ ಆಗಿರುತ್ತೆ, ಬಂದು ಉಂಡ್ಬಿಡು. ಅಮ್ಮ ಏನು ಅಂಬಲ್ಲ, ನಾನೆಲ್ಲ ಹೇಳ್ತೀನಿ ಅಮ್ಮಗೆ, ಏನು ಅಂಬಲ್ಲ, ಸುಮ್ಮನೆ ಉಂಬತ್ ಕಲಿ.
ಸರಿ ಆಯಿತು ಅಕ್ಕ. ಏನು ಮಾಡೋದು, ನನಗೆ ಬರೋಕ್ಕೆ ಒಂಥರ ಭಯ ಆಗೋದು. ಇವಾಗ ಅಮ್ಮ ಏನೇ ಹೋಗು ಉಣ್ಣೋಗು ಅಂತ ಹೇಳಿ ಹೇಳ್ತಲ್ಲ, ನನಗೆ ಅದೇ ಒಂದು ಖುಷಿ, ಅದೇ ಒಂದು ಸಂತೋಷ. ಅಮ್ಮ ಹೆಂಗೋ ಹೇಳ್ತಲ್ಲ, ನಮ್ಮಮ್ಮ ಹೆಂಗೋ ಹೋಗು ಉಣ್ಣೋಗು ಅಂತ ಹೇಳಿ ಹೇಳ್ತಲ್ಲ, ಅದೇ ನನಗೆ ಖುಷಿ. ಅದೇ ನನಗೆ ಸಂತೋಷ. ಸರಿ ಆಯ್ತು, ಬಟ್ ಅಮ್ಮ ಹೇಳತ್ತಲ್ಲ, ಬಂದು ಉಂಡು ಹೋಗ್ಬಿಡ್ತೀನಿ. ಅವಳು ಮಾಡೋ ಸಾರು ಅದೆಲ್ಲನ ಉಂಬಕ್ಕಾಗಲ್ಲ ಕಣೆ ಅಕ್ಕ. ಸ್ವಲ್ಪನೂ ಚೆನ್ನಾಗಿರಲ್ಲ, ಊಟ ಮಾಡಬೇಕು ಅಂತ ಅನ್ಸೋದೇ ಇಲ್ಲ. ಇನ್ನೇನು ಮಾಡೋದು, ಏನೋ ಇದಕ್ಕೆ ಉಂತಿದ್ದು ದಿನ ಹೋಟ್ಲಾಗ ತಿಂಬಕ್ಕಾಗಲ್ಲ ಅಂತ ಸಪ್ಪೆ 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 ನೀರು ಒಯ್ದು ಬಿಡ್ತಾಳೆ. ಅಯ್ಯೋ, ಒಂದು ತಪ್ಪಲೆ ಸಾರು ಮಾಡ್ತಾಳೆ, ಅದನ್ನೇ 3 ದಿವಸ ಇಕ್ತಾಳೆ. ಏನಂತ ಹೇಳನ್ ಬಿಡು ಅವಳು ಕಾಪ್ರನ. ಹಂಗೆ ಹೇಳ್ಕೊಂಬಕ್ಕೆ ಮರ್ಯಾದಿಲ್ಲ. ನಮ್ಮಮ್ಮ ಯಾಕೋ ಮನೆಗೆ ಹೋಗಿ ಊಟ ಮಾಡೋಗಪ್ಪ ಅಂತು, ಅದಕ್ಕೇ ನಮ್ಮ ಮನೆಗೆ ಬಂದು ಇವತ್ತು ಊಟ ಮಾಡ್ತಾಯಿದ್ದೀನಿ ನೆಮ್ಮದಿಯಾಗಿ. ಇವಾಗ ಒಂಥರ ನೆಮ್ಮದಿ ಆದಂಗೆ ಆಗ್ತೈತೆ ನನಗೆ ಈ ಮನೆಗೆ ಬಂದಿರೋದಕ್ಕೆ. ಹಂಗೆಲ್ಲ ನಾವು ಹುಟ್ಟಿ ಬೆಳ್ದು ನಾವೆಲ್ಲ ಯಾವ್ದು ಜಾಸ್ತಿ ಇರ್ತೀವಿ, ಎಲ್ಲಿ ಜಾಸ್ತಿ ಇರ್ತೀವಿ, ಆವಾಗ ಒಂಥರ ಇದು ನೆನಪಾಗುತ್ತೆ. ಈ ಕಡೆಯಿಂದ ಬೇರೆ ಕಡೆ ಬಿಟ್ಟು ಹೋದ್ಮೇಲೆ ಅದು ನೆನಪಾದಂಗೆ ಆಗುತ್ತೆ. ನಾನು ಇಷ್ಟು ದಿವಸ ಬಂದೇ ಇರಲಿಲ್ಲ, ಇವಳು ಮದುವೆ ಆದಾಗಿಂದ ಅದೇ ತಿಂಗಳು ಮೇಲೆ 2 ತಿಂಗಳು ಆಯಿತು, ಅದಕ್ಕೇ ಹೋಗ್ಲಿಲ್ವಲ್ಲ. ಅದಕ್ಕೆ ಏನು ಇವಾಗ ಎಲ್ಲಿಗೋ ಬಂದಿದ್ದೀನಿ ಅನ್ನಂಗಾಗುತ್ತೆ. ಮತ್ತು ಇಲ್ಲೇ ಒಂಥರ ನೆಮ್ಮದಿ ನಮಗೆ. ಎಲ್ಲ ಬೇರೆ ಕಡೆಗೆ ಹೋದರೆ ಎಲ್ಲೋ ಬಂದಿದ್ದೀನಿ ಅನಿಸುತ್ತೆ. ಈ ಥರ ನೋಡ್ತಾ ಇರ್ರಿ, ನಿನ್ನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.